ಪರಮಾತ್ಮ, ಭಕ್ತ ಬಾಂಧವ, ಭಕ್ತ ಬಾಂಧವ, ದೇವಾದಿ ದೇವ, ಭಕ್ತ ಬಾಂಧವ, ದೇವಾದಿ ದೇವ, ಭಕ್ತ ಬಾಂಧವ, ದೇವಾದಿ ದೇವ, ಭಕ್ತ ಬಾಂಧವ. ಪರಮಾತ್ಮ, ದೇವ ನಿನ್ನ ಮಹಿಮೆ ಭಾವದಿಂದ ನೆನೆವ. ದೇವ ನಿನ್ನ ಮಹಿಮೆ ಭಾವದಿಂದ ನೆನೆವ. ಕಾಯೋ ಎಮ್ಮನೋ ಶ್ರೀ ವಾಸುದೇವ. ಕಾಯೋ ಎಮ್ಮನೋ ಶ್ರೀ ವಾಸುದೇವ. ಭಕ್ತ ಬಾಂಧವ, ದೇವಾದಿ ದೇವ, ಭಕ್ತ ಬಾಂಧವ. ಎನ್ನ ನೀನು ಸಲಹೋ ಶ್ರೀ ವಾಸುದೇವ. ಎನ್ನ ನೀನು ಸಲಹೋ ಶ್ರೀ ವಾಸುದೇವ. ನಿನ್ನ ನಂಬಿದವರ, ನಿನ್ನ ನಂಬಿದವರ ಕಾಪಾಡು ದೇವ, ಭಕ್ತ ಬಾಂಧವ, ದೇವಾದಿ ದೇವ, ಭಕ್ತ ಬಾಂಧವ. ಪರಮಾತ್ಮ, ಅನೇಕ ದಿನಗಳಿಂದಲೂ ನಿನ್ನನ್ನು ತಪಸ್ಸನ್ನು ಆಚರಿಸಿ ಪೂಜೆಯನ್ನು ಮಾಡಿಕೊಂಡಿದ್ದರೂ ನಿನ್ನ ದರ್ಶನವು ಇಲ್ಲವಲ್ಲ, ಈಗಲಾದರೂ ದರ್ಶನವಿತ್ತು ಕಾಪಾಡು ದೇವ. ಪರಮಾತ್ಮ, ನಿನಗಾಗಿ ಇಟ್ಟಿರುವ ಶೀರವನ್ನು ನಾನೇ ನೈವೇದ್ಯಕ್ಕೆ ಇಟ್ಟಿದ್ದೇನೆ, ನಾನೇ ಸ್ವೀಕರಿಸಬೇಕು. ವಾಸುದೇವ, ವಾಸುದೇವ ಸುತನೆ. ವಾಸುದೇವ. ವಾಸುದೇವ. ಪರಮಾತ್ಮ ವಾಸುದೇವ. ವಾಸುದೇವ ಸುತನೇ ಹೇ ಮುಕುಂದ, ವಾಸುದೇವ ಸುತನೇ ಹೇ ಮುಕುಂದ. ಪರಮಾತ್ಮ ವಾಸುದೇವ, ವಾಸುದೇವ ಸುತನೇ ಹೇ ಮುಕುಂದ, ವಾಸುದೇವ ಸುತನೇ ಹೇ ಮುಕುಂದ. ನಿನ್ನ ನಾಮವ ನೆನೆವುದು ಮನಕಾನಂದ. ನಿನ್ನ ನಾಮವ ನೆನೆವುದು ಮನಕಾನಂದ. ವಾಸುದೇವ ಸುತನೇ ಹೇ ಮುಕುಂದ, ವಾಸುದೇವ ಸುತನೇ ಹೇ ಮುಕುಂದ. ದೇವಕಿ ಸುತನೇ. ದೇವಕಿ ಸುತನೇ ಕೃಷ್ಣ ನಿವಾಸ, ಅಖಿಲಾಂಡೇಶ್ವರ ಆನಂದ ರೂಪ, ದಾಸದಾಸರೊಳು ಭಕ್ತಿ ಪ್ರದಾಪ. ದಾಸದಾಸರೊಳು ಭಕ್ತಿ ಪ್ರದಾಪ, ವಾಸುದೇವ ಸುತನೇ ಹೇ ಮುಕುಂದ, ವಾಸುದೇವ ಸುತನೇ ಹೇ ಮುಕುಂದ. ನಾರಾಯಣ ನರಸಿಂಹಾವತಾರವ ಮುರಹರಿ ಮಾಧವನೇ. ನಾರಾಯಣ ನರಸಿಂಹಾವತಾರವ ಮುರಹರಿ ಮಾಧವನೇ. ಪ್ರಹ್ಲಾದವನ ಮೊರೆ ಕೇಳುದಾಕ್ಷಣ ಅಭಯವನಿತ್ತವನೇ. ಪ್ರಹ್ಲಾದ ಮರ ಕೇಳುತ್ತ ಅಭಯವನಿತ್ತವನೇ. ಮಾತೆ ಸಹೋದರ ಪಾವನ ಕಂಸನ ನಾಶವ ಗೈದವನೇ. ಮಾತೆ ಸಹೋದರ ಪಾವನ ಕಂಸನ ನಾಶವ ಗೈದವನೇ, ವಿನಾಶವ ಗೈದವನೇ. ಶಿಶುಪೂರ್ಣನಾದ ಬಾರವೇದದ ಅಭಯನಿತ್ತವನೇ. ಶಿಶುಪೂರ್ಣನಾದದ ಭಾರವೇದದ ಅಭಯವನಿತ್ತವನೇ. ವಸುದೇವ ಸುತನೇ ಹೇ ಮುಕುಂದ, ವಸುದೇವ ಸುತನೇ ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ, ಹೇ ಮುಕುಂದ. ಲೀಲಾ ಮಾಧವನಾದ ಶ್ರೀಕೃಷ್ಣ ಪರಮಾತ್ಮನ ಲೀಲೆಯು ಅದ್ಭುತವಾದದ್ದು. ಅಲ್ಲದೆ ಸಹಸ್ರಾರು ವರ್ಷಗಳಿಂದ ಜಡಶಿಲೆಯಾಗಿ ಬಿದ್ದ ಅಹಲ್ಯ ಶಾಪವು ತನ್ನ ಪಾದ ಸ್ಪರ್ಶದಿಂದ ಪಾವನವಾಯಿತು. ಅಲ್ಲದೆ ಸಕಲ ವೈಭವಗಳಿಂದ ಮೆರೆಯುತ್ತಿರುವ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ಈ ದೀನನನ್ನು ಜ್ಞಾಪಿಸಿಕೊಳ್ಳುವನೇ? ಹೋಗಲಿ.
ಹಾಲಿನಿಂದ ಅಭಿಷೇಕ ಮಾಡೋಣ ಅಂದ್ರೆ ಕ್ಷೀರ ಸಾಗರ ಸೇನಾದ ನೀನು ಕ್ಷೀರ ಸಾಗರದಲ್ಲೇ ಪವಣಿಸುತ್ತಿರುವೆ. ಪರಮಾತ್ಮ, ಕ್ಷೀರ ಸಾಗರದಲ್ಲೇ ಪವಣಿಸುತ್ತಿರುವೆ. ಹೋಗಲಿ, ಅನಾರ್ಥ ಧನಾರ್ಥಗಳನ್ನು ಇಟ್ಟು ನಿನ್ನನ್ನು ಪೂಜಿಸೋಣ ಅಂದರೆ ಸಕಲ ಜೀವರಾಶಿಗಳಿಗೂ ನೀನೇ ಅನ್ನದಾತನಾಗಿರುವೆ. ಪರಮಾತ್ಮ, ಸಕಲ ಜೀವರಾಶಿಗಳಿಗೂ ನೀನೇ ಅನ್ನದಾತನಾಗಿರುವೆ. ಹೋಗಲಿ, ನಿನ್ನನ್ನು ನೆನೆಸಿಕೊಂಡು ನಿನ್ನ ಹಾಲಿನಿಂದ ನನ್ನ ಪ್ರಾಣವನ್ನು ಉಳಿಸಿಕೊಂಡಿರುವೆ. ಪರಮಾತ್ಮ, ನಿನ್ನ ಸಿದ್ದು ಪಡೆ ತನಕ, ನಿನ್ನ ಸಿದ್ಧಿಯನ್ನು ಪಡೆ ತನಕ ನಾನು ನಿನ್ನ ಕೃತಜ್ಞತೆ ಮಾಡಿ ಈ ಹಾಲಿನಲ್ಲಿ ಪ್ರಾಣವನ್ನು ಉಳಿಸಿಕೊಂಡಿವೆ. ಪರಮಾತ್ಮ, ಇದು ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ. ಪರಮಾತ್ಮ ವಾಸುದೇವ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ. ರುಕ್ಮಿಣಿ ಲೋಲ ಪಾರಿಜಮಾಲ, ಪರಮಾತ್ಮ, ರುಕ್ಮಿಣಿ ಲೋಲ ಪಾರಿಜಮಾಲ, ವರಗುಣಶೀಲ ವಸುದೇವ ಬಾಲ, ವರಗುಣಶೀಲ ವಸುದೇವ ಬಾಲ, ವರ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ದೇವಾ.
ಲೀಲಾ, ವರ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ಸದುಶನವಾಕಾರ, ನೀರಜಲೋಚನ ಸದುಶನವಾಕಾರ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸಿ. ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ.
ವಿದುರ,
ಪರಮಾತ್ಮ, ಈ ದೀನನ ಮೇಲೆ ದಯ ತೋರಿ ಓಡೋಡಿ ಬಂದೆಯ ಪರಮಾತ್ಮ. ಜನಾರ್ದನ, ಕುಶಲವೇ?
ಭಕ್ತ ಭಕ್ತ ಶಿರೋಮಣಿ, ನಿನಗೆ ಮಂಗಳವಾಗಲಿ.
ಪ್ರಥಮ ವಂದನವಯ್ಯ ಪರಮ ಪುರುಷ. ಪರಮಾತ್ಮ,
ವಿದುರ,
ದಶವಂದನವಯ್ಯ ದಶರಥ ರಾಮಂ ಪೋಲ್ವ. ಶತವಂದನಮಯ ಶತಪತ್ರಳ ನೇತ್ರ. ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ. ಕೋಟಿ ವಂದನವಯ್ಯ ಗೋಪಿಕೆಯ ಅರಸ. ಮುಕ್ಕೋಟಿ ವಂದನವಯ್ಯ ಗೋಪಿಕೆಯ ರಸ. ನಮಸ್ತೆ ನಮಸ್ತೆ ನಮಃ. ಪರಮಾತ್ಮ,
ವಿದುರ,
ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೇ. ಹರಸಿದೆಯ ಅಂದ ಕಾರ ಮನದೇ. ಪರಮಾತ್ಮ, ಹರಸಿದೆಯ ಅಂದ ಕಾರ ಮನದೇ, ಬೆಳಗಿದೆಯ ಮನ ಮಂದಿರದೇ. ಪಾಲಗಡಲೊಳು ಲೀಲೆಯಿಂದಾಡಿದ ಲೋಲಲೋಚನೆಯ ಬಂದೆಯ. ಪರಮಾತ್ಮ,
ವಿದುರ,
ಪಾಲಗಡಲೊಳು ಲೀಲೆಯಿಂದಾಡಿದ ಲೋಲಲೋಚನ ಬಂದೆಯ. ಕಡುಶಿಲೆಯಾಗಿ ಈ ಜಡಶಿಲೆ ನರಿಗೆ, ಕಡುಶಿಲೆಯಾಗಿ ಈ ಜಡಶಿಲೆ ನರಿಗೆ ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ಕರಳ ಮರ ಕೇಳಿ ದುರಳ ಹಿರಣ್ಯನ ಕೊರಳ ಕೊರಳ ಲಿಂಗಯ್ಯ. ಪರಮಾತ್ಮ, ಕರಳ ಮರ ಕೇಳಿ ದುರುಳ ಹಿರಣ್ಯನು ಕರುಳನು ಕೊರಳ ಲಿಂಗಯ್ಯ. ಹರೆಯ ಮೊರ ಕೇಳಿ ಸತ್ಯದ ಬಂದು ಹರಿಯ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.
ವಿದುರ,
ಪರಮಾತ್ಮ,
ವಿದುರ, ನಾನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವನು, ಏನಾದರೂ ಆಹಾರವನ್ನು ಕೊಡು.
ಪರಮಾತ್ಮ, ಪರಮಾತ್ಮ, ಸಕಲ ಲೋಕಗಳನ್ನು ನಿಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರಗಳನ್ನು ಪರಿಪಾಲಿಸುವ ತಮಗೆ ಅನುಸ್ವರೂಪನಾದ ಏನನ್ನು ತಾನೇ ಕೊಡಬಲ್ಲೆನು ದೇವ?
ವಿದುರ, ನಾನೇನು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವಾಗ ಭಕ್ತಿ ಎಂಬ ಪಾಶ್ಪರವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಸೆಳೆ ತಂದಿರುವುದು. ನೀನೇನು ಸಾಮಾನ್ಯನೇ ವಿದುರ? ಕಡವಿಯೋ ಭಕ್ತ ಶಿರೋಮಣಿ ನೀನೇ, ಕಡವಿಯೋ ಭಕ್ತ ಶಿರೋಮಣಿ ನೀನೇ, ಬಿಡು ಬಿಡು ನಿನ್ನಯ ಮನವ ವಿದುರ. ಭಕ್ತಿಯ ಪಾಶಕ್ಕೆ ಚಿತ್ತವು ಸೆಳೆಯುವುದೇ ವಿದುರ.
ಪರಮಾತ್ಮ,
ಭಕ್ತಿಯ ಪಾಶಕ್ಕೆ ಚಿತ್ತವು ಸೆಳೆಯುವುದೇ, ಎತ್ತ ಹೋದರು ಮನ ಇತ್ತಲೇ ಬರುವುದು. ಭಕ್ತಿಯ ಪಾಶಕ್ಕೆ ಚಿತ್ತವು ಸೆಳೆಯುವುದೇ, ಎತ್ತ ಹೋದರು ಮನ ಇತ್ತಲೇ ಬರುವುದೇ. ಚತ್ತನೆಂದೆನಿಸಿದ ವಿದುರ, ಚತ್ತನೆಂದೆನಿಸಿದ ಮತ್ತೆ ಸುಯೋಧನ, ಭಕ್ತನೇ ನಿನಗಿಂತ ಉತ್ತಮ ನೆನಿಪನೆ, ಭಕ್ತನೇ ನಿನಗಿಂತ ಉತ್ತಮ ನೆನಿಸದೆ ಬಿಡು ಬಿಡು ಮಲ್ಲೆ ನಿನ್ನಯ ಮನವ ವಿದುರ. ವಿದುರ.
ಪರಮಾತ್ಮ,
ಸತತವು ವಿದುರ, ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸಿರುವ ನಿನ್ನ ಭಕ್ತಿಯನ್ನು ನಾನೇನು ಅರಿಯನೆ? ಮೊದಲು ಏನಾದರೂ ಆಹಾರವನ್ನು ಕೊಡು.
ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಿಲ್ಲದೆ ಮತ್ತೇನಿರುವುದು ಪರಮಾತ್ಮ?
ವಿದುರ. ವಿದುರ, ಕ್ಷೀರಕ್ಕಾಗಿ ಹಿಂದೆ ನಾನು ಮನೆ ಮನೆಗೆ ಹೋಗುತ್ತಿರಲ್ಲವೇ? ಅದು ಅಲ್ಲದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮನಾದ ಅವಲಕ್ಕಿ ಸಾರವು ನನಗಿನ್ನೂ ನೆನಪಿನಲ್ಲಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಅದು ಅವಲಕ್ಕಿಗಿಂತ ಪವಿತ್ರವಾದುದು. ಎಲ್ಲಿ, ಅದನ್ನೇ ತೆಗೆದುಕೊಂಡು ಬಾ, ಸ್ವೀಕರಿಸುವೆನು.
ಪರಮಾತ್ಮ, ಇದ್ದ ಕ್ಷೀರವನ್ನೆಲ್ಲ ನೈವೇದ್ಯಕ್ಕೆಂತ ತಮಗರ್ಪಿಸಿ ಉಳಿದಿದ್ದನ್ನು ನಾನೇ ಪಾವನಿಸಿದೆನು. ನನ್ನನ್ನು ಪರೀಕ್ಷಿಸಿರುವ ಪರಮಾತ್ಮ.
ವಿದುರ, ನನಗೆ ಅರ್ಪಿಸಿದವಾದ ಮೇಲೆ ಸ್ವಲ್ಪವಾದರೂ ತಳಭಾಗದಲ್ಲಿ ಹಾಲಿರಬೇಕಲ್ಲ, ಎಲ್ಲಿ ತೆಗೆದುಕೊಂಡು ಬಾ.
ಪರಮಾತ್ಮ, ತೆಗೆದುಕೋ ಪರಮಾತ್ಮ.
ವಿದುರ, ತಳಭಾಗದಲ್ಲಿ ಹಾಲಿದ್ದರೂ ಇಲ್ಲವೆಂದು ಹೇಳುತ್ತಿರುವೆ ಅಲ್ಲ.
ಪರಮಾತ್ಮ, ಈ ಹಾಲಿನಿಂದ ನಿಮ್ಮ ತುದಿ ನಾಲಿಗೆಯೂ ನೆಲೆಯುವುದಿಲ್ಲಲ್ಲ ಪರಮಾತ್ಮ.
ಏಕೆ ನೆನೆಯುವುದಿಲ್ಲ ವಿದುರ? ನೋಡುತ್ತಿರು.
ಇದರ ಭಕ್ತಿ ಎಂಬ ಕ್ಷೀರವನ್ನು ನಿನ್ನ ಮನದಲ್ಲಿ ಇಟ್ಟುಕೊಂಡು ಹಾಲಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ಅಲ್ಲಿ ನೋಡು ವಿದುರ.
ಪರಮಾತ್ಮ ಧನ್ಯನಾದೆ, ಧನ್ಯನಾದೆ ಪರಮಾತ್ಮ. ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಧರಿಸಿ, ಆಡಿಸಿ ಕುಣಿಸಿ ಮಾಯೆಯ ಧರಿಸಿ, ನಿನ್ನ ಹೊರಳುವ ಮೋಹನ ರೂಪ ದೇವಾ. ನಿಗಮಗೋಚರದಿ ನಿರ್ಮಲ ಪಥ ನಿನ್ನ, ನಿಗಮಗೋಚರದಿ ನಿರ್ಮಲ ಪಥ ನಿನ್ನ, ಬಲ್ಲವರಾರಿ ಜಗದ ಜೀವರಲಿ. ಪರಮಾತ್ಮ,
ವಿದುರ,
ಬಲ್ಲವರಾರಿ ಜಗದ ಜೀವರಲಿ ಭವರೋಗವಯ್ಯ, ಭಕ್ತರ ಪಾಲಿಪ. ಪರಮಾತ್ಮ, ಭವರೋಗವಯ್ಯ ಭಕ್ತರ ಪಾಲಿಪ.
ವಿದುರ,
ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ದಮಿಸಿ, ಆಡಿಸಿ ಕುಣಿಸಿ ಮಾಯೆಯ ದಮಿಸಿ, ಚಿರಮೋಹನ ಮಿಡಿಯುವ ರೂಪದೇವಾ.
ಬಲಕಡೆ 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 ಬರಬೇಕು.
ಪರಮಾತ್ಮ,
ವಿದುರ,
ಕ್ಷೀರ ಸಾಗರ ಶಯನಾದ ನೀನು ನನ್ನನ್ನು ಕೃತಾನ್ವಿತನ ಮಾಡಿದೆ. ನಿನ್ನನ್ನು ಪಡೆದ ವಸುದೇವಿ ದೇವಿಕರು ಧನ್ಯರು.
ವಿದುರ, ನಾನೆಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ನೀನು ಅಲ್ಲಿಗೆ ಬಾ. ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ನೀನು ನೋಡುವಂತೆ.
ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡದು ಸಾಲದು ಪರಮಾತ್ಮ. ತಮ್ಮಿಚ್ಛೆಯಂತಾಗಲಿ.
ಎಷ್ಟೊತ್ತು ಮಾಡ್ತಾರೆ.